ಪ್ರಿಯ ವೀಕ್ಷಕರೇ, ಭಗವಂತನಿಗೆ ಪುರುಷ ಸೂಕ್ತ, ಶ್ರೀ ಸೂಕ್ತವಾಯಿತು. ಈಗ ಸಂಕಲ್ಪ ಅರ್ಚನೆ ಮುಂದಿನ ಕಾರ್ಯಕ್ರಮ ನಡೆಯುತ್ತದೆ ನೋಡಿ.
ಈಗ ಭಗವಂತನಿಗೆ, ಕೃಷ್ಣನಿಗೆ ಅಭಿಷೇಕವನ್ನು ಮಾಡಿದ್ದಾಯಿತು. ಇದರ ಮಧ್ಯೆ ನಿಮಗೆ ಪುರ್ಸೊತ್ತಿದ್ದರೆ ಶ್ರೀ ಸೂಕ್ತವನ್ನು ಸಹ ಹೇಳಬಹುದು. ಇದಾದ ನಂತರ ಈಗ ಭಗವಂತನನ್ನು ಅಲಂಕಾರಾಸನಕ್ಕೆ ನಾವು ಕರೆಯುತ್ತಿದ್ದೇವೆ. ಬನ್ನಿ ನೋಡಿ, ಇದೆಲ್ಲ ಸ್ನಾನವಾಗಿದೆ. ಇದಾದ ನಂತರ ಒಳ್ಳೆ ಶುದ್ಧ ಬಟ್ಟೆಯಲ್ಲಿ ವಿಗ್ರಹವನ್ನು ಒರೆಸಿ ಈಗ ಇಡಬೇಕು. ಅದಕ್ಕಿಂತ ಮುಂಚೆ ಮತ್ತೆ ಒಂದು ಅರ್ಘ್ಯ. ಓಂ ನಮೋ ನಾರಾಯಣಾಯ, ಓಂ ಶ್ರೀಕೃಷ್ಣ ಅರ್ಪಣಮಸ್ತು. ಅರ್ಘ್ಯಂ ಸಮರ್ಪಯಾಮಿ. ಓಂ ನಮೋ ನಾರಾಯಣಾಯ ಪಾದ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ. ಓಂ ನಮೋ ನಾರಾಯಣಾಯ ಆಚಮಂ ಸಮರ್ಪಯಾಮಿ. ಓಂ ನಮೋ ನಾರಾಯಣಾಚಂ ಸಮರ್ಪಯಾಮಿ. ಓಂ ನಮೋ ನಾರಾಯಣಾಚಂ ಸಮರ್ಪಯಾಮಿ. ಓಂ ನಮೋ ನಾರಾಯಣ ಶುದ್ಧೋದಕಂ ಸಮರ್ಪಯಾಮಿ ಎಂದು ಹೇಳಿ ಭಗವಂತನನ್ನು ಈಗ ಅಲಂಕಾರ ಅಲಂಕಾರಾಸನಕ್ಕೆ ಕರೀತಾ ಇದ್ದೇವೆ. ಈಗ ಭಗವಂತನಿಗೆ ಸ್ನಾನ ಮಾಡಿಸಿದ ಮೇಲೆ ಭಗವಂತನ ಒಳ್ಳೆಯ ಬಟ್ಟೆಯಲ್ಲಿ, ಶುದ್ಧವಾದ ಬಟ್ಟೆಯಲ್ಲಿ ಒರೆಸಿ ಈ ಥರ ಇಡಬೇಕು. ಇಡುವಾಗ ಓಂ ನಮೋ ನಾರಾಯಣಾಯ ಕಣ್ಣಿಗೆ ಒತ್ತಿಕೊಂಡು, ಹೃದಯಕ್ಕೆ ಒತ್ತಿಕೊಂಡು ಓಂ ನಮೋ ನಾರಾಯಣಾಯ ಒಳ್ಳೆಯ ಬಟ್ಟೆಯಲ್ಲಿ ಒರೆಸಿ ಆಸ್ಥಾನಕ್ಕೆ ಕೂರಿಸಿದ್ದೇವೆ. ಈಗ ಅಲಂಕಾರಾಸನ. ಈಗ ಅಲಂಕಾರಾಸನ ಆದ ತಕ್ಷಣ ಭಗವಂತನಿಗೆ ಪುಷ್ಪವನ್ನು ಸಮರ್ಪಣೆಯನ್ನು ಮಾಡ್ತಾ ಇದ್ದೇವೆ. ಓಂ ಪುಷ್ಪಂ ಸಮರ್ಪಯಾಮಿ. ಚಿಕ್ಕ ಚಿಕ್ಕ ವಿಗ್ರಹವಾದ್ದರಿಂದ ಹೂವಿನಲ್ಲಿ ಕಾಣಿಸುವುದಿಲ್ಲವೆಂದು ಈ ತಟ್ಟೆಯಲ್ಲಿ ಹೂವನ್ನು ಹಾಕ್ತಾ ಇದ್ದೇವೆ. ಓಂ ಪುಷ್ಪಂ ಸಮರ್ಪಯಾಮಿ. ಓಂ ತುಳಸಿ ಸಮರ್ಪಯಾಮಿ. ತುಳಸಿಯನ್ನು ಎಲ್ಲದಕ್ಕೂ ಭಗವಂತನಿಗೆ ಅರ್ಪಿಸಬೇಕು. ಕೃಷ್ಣನಿಗೆ ತುಳಸಿ ಎಂದರೆ ಬಹಳ ಪ್ರಿಯ. ತುಳಸಿಂ ಸಮರ್ಪಯಾಮಿ. ಪುಷ್ಪವಾಯಿತು, ತುಳಸಿ ಆಯಿತು. ಈಗ ಗಂಧವನ್ನು ತೆಗಿತಾ ಇದ್ದೇವೆ. ಗಂಧವನ್ನು ತೆಗಿತಾ ಇದ್ದೆ. ಗಂಧದ್ವಾರೆ ರಾದರ್ಶಂ ನಿತ್ಯಪುಷ್ಟಾಂ ಕರೀಷಿಣಿಂ ಈಶ್ವರೀಕಂ ಸಂಭೂತಾನಾಂ ತಾಮಹೋಪ್ರೇಂ ಶ್ರಿಯಂ ಶ್ರೀಮನ್ನಾರಾಯಣ ದಿವ್ಯಂ ಸಮರ್ಪಯಾಮಿ. ಗಂಧವನ್ನು ಹಚ್ತಾ ಇದ್ದೇವೆ. ಎಲ್ಲ ಭಗವಂತನಿಗೆ ಗಂಧವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ. ಗಂಧವನ್ನು ಗಂಧವಾದ ನಂತರ ಕುಂಕುಮ ಅರಿಶಿಣವನ್ನು ಹಾಕ್ತಾ ಇದ್ದೇವೆ. ಓಂ ಹರಿ ತೂರ್ಣಂ ಚೂರ್ಣಂ ಸಮರ್ಪಯಾಮಿ. ಓಂ ಕುಂಕುಮಂ ಸಮರ್ಪಯಾಮಿ. ಓಂ ನಮೋ ನಾರಾಯಣಾಯ ಅಕ್ಷತಂ ಸಮರ್ಪಯಾಮಿ. ಭಗವಂತನಿಗೆ ಪುಷ್ಪವನ್ನು ಸಮರ್ಪಿಸಿದ್ದೇವೆ, ಗಂಧವನ್ನು ಸಮರ್ಪಿಸಿದ್ದೇವೆ, ಹರಿದೂರ್ಣ ಸಮರ್ಪಿಸಿದ್ದೇವೆ, ಲಕ್ಷ್ಮಿ ಎಂದು ಕುಂಕುಮವನ್ನು ಸಮರ್ಪಿಸಿದ್ದೇವೆ, ಶುಭವೆಂದು ಅಕ್ಷತೆಯನ್ನು ಸಮರ್ಪಿಸಿದ್ದೇವೆ. ಈಗ ಧೂಪವನ್ನು ಸಮರ್ಪಿಸುತ್ತಿದ್ದೇವೆ. ಓಂ ನಮೋ ನಾರಾಯಣಾಯ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣ. ಧೂಪಂ ಸಮರ್ಪಯಾಮಿ. ಓಂ ಧೂಪಂ ಸಮರ್ಪಯಾಮಿ. ಧೂಪಂ ಸಮರ್ಪಯಾಮಿ. ಧೂಪಂ ಸಮರ್ಪಯಾಮಿ. ಒಂದು ನಿಮಿಷ ಮಾಡಿ. ಓಂ ನಮೋ ನಾರಾಯಣಾಯ. ಓಂ ಧೂಪಂ ಸಮರ್ಪಯಾಮಿ. ಧೂಪವನ್ನು ಭಗವಂತನಿಗೆ ಸಮರ್ಪಿಸುತ್ತಾ ಇದ್ದೇವೆ. ಧೂಪಂ ಸಮರ್ಪಯಾಮಿ. ಧೂಪಂ ಸಮರ್ಪಯಾಮಿ. ಧೂಪಂ ಸಮರ್ಪಯಾಮಿ.
ಓಂ ಅಗ್ನಿಮೀಳೆ ರೋಹಿರಂ ಯಜ್ಞಂ ರುದ್ರಂ ಹೋತಾರದಾತಮಂ ಹರಿ ಓಂ ಹರಿ ಓಂ ವಿಷೇತು ಚೇತೋ ವಾಯಸ್ಸೋ ವಾಯಸ್ತದೇವೋ ಸವಿತಾ ಪ್ರಾಪ್ತ ಶ್ರೇಷ್ಠತಮಾಯ ಕರ್ಮಣೆ ಹರಿ ಓಂ ಹರಿ ಓಂ ಅಗ್ನಾಯ ವೀರ್ಯೇ ಗಣಾಭಿದಾರಯೇ ನಿಹೋರಾತಸ್ಯ ವರ್ಷಿ ಹರಿ ಓಂ ಹರಿ ಓಂ ತನ್ನೋ ದೇವರವೃತ್ಯಾಪೋ ಒಂದು ಪೀಠಯೇ ಶಯ್ಯೋರಮಿಶ್ರಂ ಪುನಃ ಹರಿ ಓಂ ಓಂ ಚಕ್ರೆ ಜಾಗರೆ ನಮ ಯುವಚಾತ್ ನಾರಾಯಣಾಯ ಪರಿಪಾದ್ ಓಮಿತ್ಯೇಕಾಕ್ಷರಂ ನಮ ಇತಿ ದ್ವೇ ಅಕ್ಷರೇ ನಾರಾಯಣಾಯ ಇತಿ ಪಂಚಾಕ್ಷರಾಣಿ ಏತತ್ರೇ ನಾರಾಯಣಸ್ಯಾಷ್ಟಾಕ್ಷರಂ ಪದಂ ಯೋ ವೈ ನಾರಾಯಣಸ್ಯಾಷ್ಟಾಕ್ಷರಂ ಪದಮತ್ಯೇತಿ ನವಪ್ರವಸ್ವರೋಣಿ ಪ್ರಾಜಾಪತ್ಯಂ ರಾಯಸ್ಪೋಷಂ ಗೌಪತ್ಯಂ ತದೋ ಮೃತತ್ವಮಶ್ನುತೆ ತದೋ ಮೃತತ್ವಮಶ್ನುತೆ ಇತಿ ಏವಂ ವೇದ ಇತ್ಯುಪನಿಷದೆ ಅತ ಕರ್ಮಾಣಿ ಆಚಾರ್ಯಾತ್ಯಾನಿ ಗೃಹ್ಯಂತೆ ಉದಯ.
ನಾರಾಯಣ ಪರ.
पुरुषस्तद्विश्वमुपजीवति पतिं विश्वस्यात्मेश्वरगुं शाश्वतगुं शिवमच्युतम् नारायणं महाज्ञेयं विश्वात्मानं परायणम् नारायणपरो ज्योतिरात्मा नारायणः परः नारायण परं ब्रह्म तत्त्वं नारायणः परः नारायण परो ध्याता ध्यानं नारायणः परः।
ನಾರಾಯಣ ಪರ.
यच्च किञ्चिज्जगत्सर्वं दृश्यते श्रूयतेऽपि वा अन्तर्बहिश्च तत्सर्वं व्याप्य नारायणस्थितः। अनन्तमव्ययं कविगुं समुद्रेन्तं विश्वशम्भुवम् पद्मकोशप्रतीकाशगुं हृदयं चाप्यधोमुखम् अधो निष्ट्या वितस्त्यान्ते नाभ्यामुपरितिष्ठति। ज्वालमालाकुलं भाति विश्वस्यायतनं महत्। सन्ततगुं शिलाभिस्तुलं भक्त्याकोशसन्निभम्। तस्यान्ते सुशिरगुं सूक्ष्मं तस्मिन् सर्वं प्रतिष्ठितम्। तस्य मध्ये महानग्निर्विश्वार्चिर्विश्वतोमुखः। सोऽग्रभुग्विभजन् तिष्ठन्नाहारमजरः कविः। तिर्यगूर्ध्वमधः शायी रश्मयस्तस्य सन्तता। सन्तापयति स्वं देहमापादतलमस्तकः। तस्य मध्ये वह्निशिखा अणीयोर्ध्वा व्यवस्थितः। नीलतो यतमध्यस्थाद्विद्युल्लेखेव भास्वरा। नीवारशूकवत्तन्वी पीता भास्वत्यनूपमा। तस्याः शिखाया मध्ये परमात्मा व्यवस्थितः। स ब्रह्म स शिवः स ऋतगं सत्यं परं ब्रह्म पुरुषं कृष्णपिङ्गलम् ऊर्ध्वरेतं विरूपाक्षं विश्वरूपाय वै नमो नमः। नारायणाय विद्महे वासुदेवाय धीमहि तन्नो विष्णुः प्रचोदयात्।
ಮಹೇ ದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್.
विष्णोर्नुकं वीर्याणि प्रवोचय्यः पार्थिवानि विममे रजागंसि यो अस्कभायदुत्तरगुं सधस्थं विचक्रमाणस्त्रेतोरुगायो विष्णोरराटमसि विष्णोः पृष्ठमसि विष्णोश्चक्रे स्थो विष्णोस्यूरसि विष्णोर्ध्रुवमसि वैष्णवमसि विष्णवे त्वा। पुष्पं वेद पुष्पवान् प्रजावान् पशुमान् भवति। चन्द्रमा वा अपां पुष्पम् पुष्पवान् प्रजावान् पशुमान् भवति। य एवं वेद योपामायतनं वेद आयतनवान् भवति। अग्निर्वा अपामायतनम् आयतनवान् भवति। योऽग्नेरायतनं वेद आयतनवान् भवति। आपो वा अग्नेरायतनम् आयतनवान् भवति। य एवं वेद योपामायतनं वेद आयतनवान् भवति। वायुर्वा अपामायतनम् आयतनवान् भवति। यो वायोरायतनं वेद आयतनवान् भवति। आपो वै वायोरायतनम् आयतनवान् भवति। य एवं वेद योपामायतनं वेद आयतनवान् भवति। असौ वै तपन्नपामायतनम् आयतनवान् भवति। यो मुष्यतपत आयतनं वेद आयतनवान् भवति। आपो वा अमुष्यतपत आयतनम् आयतनवान् भवति। य एवं वेद योपामायतनं वेद आयतनवान् भवति। चन्द्रमा वा अपामायतनम् आयतनवान् भवति। यश्चन्द्रमस आयतनं वेद आयतनवान् भवति। आपो वै चन्द्रमस आयतनम् आयतनवान् भवति। य एवं वेद योपामायतनं वेद आयतनवान् भवति। नक्षत्राणि वा अपामायतनम् आयतनवान् भवति। यो नक्षत्राणामायतनं वेद आयतनवान् भवति। आपो वै नक्षत्राणामायतनम् आयतनवान् भवति। य एवं वेद योपामायतनं वेद आयतनवान् भवति। पर्जन्यो वा अपामायतनम् आयतनवान् भवति। यः पर्जन्यस्यायतनं वेद आयतनवान् भवति। आपो वै पर्जन्यस्यायतनम् आयतनवान् भवति। य एवं वेद योपामायतनं वेद आयतनवान् भवति। संवत्सरो वा अपामायतनम् आयतनवान् भवति। यः संवत्सरस्यायतनं वेद आयतनवान् भवति। आपो वै संवत्सरस्यायतनम् आयतनवान् भवति। य एवं वेद योऽप्सु नावं।
तिष्ठितां वेद प्रत्येव तिष्ठति। ॐ।
ಓಂ ಶಾಂತಿ ಶಾಂತಿ ಶಾಂತಿ.
ಈಗ ಕೃಷ್ಣನಿಗೆ ಸಮಸ್ತ ಪರಿವಾರ ಮಂಗಳ ವಿಗ್ರಹಾಯ ನಮಃ ಎಂಬುದಾಗಿ ಎಲ್ಲ ಭಗವಂತನಿಗೆ ನಾವು ಅರ್ಚನೆಯನ್ನು ಮಾಡಿ ಮುಗಿಸಿದ್ದೇವೆ. ಈಗ ಕೃಷ್ಣನನ್ನು ನೆನೆದು ಒಂದು ಹಾಡನ್ನು ಕೇಳಿ ಪ್ರಾರಂಭಿಸೋಣ. ಬನ್ನಿ, ಪ್ರಾರಂಭಿಸೋಣ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಅತಸಿ ಪುಷ್ಪಸಂಕಾಶಂ ಹಾರನೂಪುರಶೋಭಿತಂ ರತ್ನಕಂಕಣಕೇಯೂರಂ ಕೃಷ್ಣಂ ವಂದೇ ಜಗದ್ಗುರುಂ. ಕುಟಿಕಾ ಕುಟಿಲಾಲಕಸಂಯುಕ್ತಂ ಪೂರ್ಣಚಂದ್ರನಿಭಾನನಂ ವಿಲಸತ್ಕುಂಡಲಧರಂ ಕೃಷ್ಣಂ ವಂದೇ ಜಗದ್ಗುರುಂ. ಮಂದಾರಗಂಧಸಂಯುಕ್ತಂ ಚಾರುಹಾಸಂ ಚತುರ್ಭುಜಂ ಬಹರ್ನಿಪಿಂಚಾವಚೂಡಾಂಗಂ ಕೃಷ್ಣಂ ವಂದೇ ಜಗದ್ಗುರುಂ. ಉತ್ಫುಲ್ಲಪದ್ಮಪತ್ರಾಕ್ಷಂ ನೀಲಜೀಮೂತಸನ್ನಿಭಂ ಯಾದವಾನಾಂ ಶಿರೋರತ್ನಂ ಕೃಷ್ಣಂ ವಂದೇ ಜಗದ್ಗುರುಂ. ರುಕ್ಮಿಣೀಕೇಳಿಸಂಯುಕ್ತಂ ಪೀತಾಂಬರಸುಶೋಭಿತಂ ಅವಾಪ್ತತುಲಸೀಗಂಧಂ ಕೃಷ್ಣಂ ವಂದೇ ಜಗದ್ಗುರುಂ. ಗೋಪಿಕಾನಾಂ ಕುಚದ್ವಂದ್ವಕುಂಕುಮಾಂಕಿತವಕ್ಷಸಂ ಶ್ರೀನಿಕೇತಂ ಮಹೇಶ್ವಾಸಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೀವತ್ಸಾಂಕಂ ಮಹೋರಸ್ಕಂ ವನಮಾಲಾವಿರಾಜಿತಂ ಶಂಖಚಕ್ರಧರಂ ದೇವಂ ಕೃಷ್ಣಂ ವಂದೇ ಜಗದ್ಗುರುಂ. ಕೃಷ್ಣಾಕ ಕೃಷ್ಣಾಷ್ಟಕಮಿದಂ ಪುಣ್ಯಂ ಪ್ರಾತರುತ್ಥಾಯ ಪಠೇತ್ ಕೋಟಿಜನ್ಮಕೃತಂ ಪಾಪಂ ಸ್ಮರಣೇನ ವಿನಶ್ಯತಿ.
ಕೇಶವಾಯ ನಮಃ, ಓಂ ನಾರಾಯಣಾಯ ನಮಃ, ಓಂ ಮಾಧವಾಯ ನಮಃ, ಓಂ ವಿಷ್ಣುವಾಯ ನಮಃ, ಓಂ ಮಧುಸೂದಾಯ ನಮಃ, ಓಂ ತ್ರಿವಿಕ್ರಾಯ ನಮಃ, ವಾಮನಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ. ಓಂ ಶ್ರೀಕೃಷ್ಣಾರ್ಪಣಮಸ್ತು. ಓಂ ಪುಷ್ಪಂ ಸಮರ್ಪಯಾಮಿ. ಈಗ ಭಗವಂತನಿಗೆ ಪುಷ್ಪ ಮಂತ್ರವನ್ನು ಹೇಳಿದ್ದೇವೆ ಮತ್ತು ಭಗವಂತನನ್ನು ಸ್ವಾಗತಿಸಲು ನಮ್ಮ ಮನೆಗೆ ಬಾರಮ್ಮ ಭಾಗ್ಯದ ಲಕ್ಷ್ಮಿ ಬಾರಮ್ಮ ಹಾಡನ್ನು ಒಂದು ಹೇಳ್ತೇವೆ ಬನ್ನಿ.
ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಬಾರಮ್ಮ ನಮ್ಮಮ್ಮ
ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನೀಕುತ ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನೀಕುತ ಗೆಜೆಯ ಕಾಲ.
ಪಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕಾರುಷ್ಟಿಯ ಕರೆಯುತ ಬಾರೆ, ಮನಕೆ ಮಾನವ ಸಿದ್ಧಿಯ ತೋರೆ, ದಿನಕರ ಕೋಟಿ ತೇಜದಿ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಅತ್ತಿ ತಗಲದೆ ಭಕ್ತರ ಮನೆಯಳು ನಿತ್ಯ ಮಹೋತ್ಸವ ನಿತ್ಯ ಸುಮಂಗಲ, ಸತ್ಯವ ತೋರುತ ಸಾಧು ಸಜ್ಜನರ ಚಿತ್ತದಿ ಹೊಳೆಯುವ ಪುತ್ತಳಿ ಗೊಂಬೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತೋರುತ ಬಾರೆ, ಕುಂಕುಮಾಂಕಿತೆ ಪಂಕಜಲೋಚನ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದನ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮನಿ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ನಮ್ಮ ಕೃಷ್ಣ ಜಯಂತಿ ದಿವಸ, ಕೃಷ್ಣನ ಹುಟ್ಟುಹಬ್ಬದ ದಿವಸ ಲಕ್ಷ್ಮಿಯನ್ನು ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡನ್ನು ಸಹ ನಾವು ಹಾಡಿ ಸ್ವಾಗತಿಸಿದ್ದೇವೆ ಲಕ್ಷ್ಮಿಯನ್ನು. ಈಗ ಭೋಜ್ಯಾಸನಕ್ಕೆ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಇಲ್ಲಿ ಇರ್ತಕ್ಕಂಥ ಅಡಿಗೆ ಪಾತ್ರೆ ನೀರುಗಳನ್ನು ಈಗ ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇವೆ. ಮತ್ತೆ ನೀರನ್ನು ಹಾಕಿ ಓಂ ನಮೋ.
ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ. ಯಂ ವಾಂ ಶೋಷಯಾಮಿ ತಂ ಮಾಗ್ಲಾಯಾಮಿ ತಂ ಪ್ಲಾಮಯಾಮಿ. ವೀರ್ಯ ಅಸ್ತ್ರಭಟೆ. ವೀರ್ಯ ಅಸ್ತ್ರಭಟೆ ಎಂದು ಹೇಳಿ ಓಂ ನಮೋ ನಾರಾಯಣ ಅರ್ಘ್ಯಂ ಪರಿಕಲ್ಪಯಾಮಿ, ಪಾದ್ಯಂ ಪರಿಕಲ್ಪಯಾಮಿ, ಆಚನಂ ಪರಿಕಲ್ಪಯಾಮಿ. ಮೊದಲು ಸ್ನಾನ ಅಂತ ಹೇಳಿದ್ದೀವಿ. ಈಗ ಜಲ ಪಾನೀಯಂ ಪಾನೀಯಂ ಅಂತ ಹೇಳಬೇಕು. ಪಾನೀಯಂ ಸ ಪರಿಕಲ್ಪಯಾಮಿ, ಶುದ್ಧೋದಕಂ ಪರಿಕಲ್ಪಯಾಮಿ ಎಂದು ಹೇಳಿ ಪುಷ್ಪವನ್ನು ಅಥವಾ ತುಳಸಿಯನ್ನು ಎಲ್ಲದಕ್ಕೂ ಒಂದು ಸ್ವಲ್ಪವನ್ನು ಹಾಕಿ ಮತ್ತೆ ಅರ್ಘ್ಯವನ್ನು ಕೊಡೋಣ. ಓಂ ನಮೋ ನಾರಾಯಣ ಅರ್ಘ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ. ಓಂ ನಮೋ ನಾರಾಯಣ ಆಚಮರ್ಪಯಾಮಿ, ಆಚನಂ ಸಮರ್ಪಯಾಮಿ, ಆಚನಂ ಸಮರ್ಪಯಾಮಿ. ಓಂ ನಮೋ ನಾರಾಯಣ ಶುದ್ಧೋದಕಂ ಸಮರ್ಪಯಾಮಿ. ಈಗ ಸಮಸ್ತ ಪರಿವಾರ ಮಂಗಳ ವಿಗ್ರಹಾಯ ನಾರಾಯಣಾಯ ನಮಃ. ಭೋಜ್ಯಾಸನಂ ಅಲಂಕರಿಷಂ ಪುರುಷಂ ಪುರುಷೋತ್ತಮಂ. ಭೋಜ್ಯಾಸನಕ್ಕೆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ಇಲ್ಲಿ ಅಪವಿತ್ರ ಅಪವಿತ್ರೋ ವಾ ಸರ್ವಸ್ಥಾಂಗೋಪಿ ವಾ ಯಸ್ಮರೇತ ಪುಂಡರೀಕಾಕ್ಷಭ್ಯಾಂತರ್ಚಿ ಹರಿ ಓಂ ಎಂದು ಹೇಳಿ ಚೌಕಾಕಾರವಾಗಿ ಮಾಡಿ ಪ್ರಸಾದವನ್ನು ಕೈಯನ್ನು ತೊಳೆದುಕೊಂಡು ಪ್ರಸಾದವನ್ನು ಇಲ್ಲಿ ಇಟ್ಟು ನಮಗೆ ಏನು ಮಾಡಿರ್ತೇವೆ ತಿಂಡಿಯನ್ನು ಆ ಪ್ರಸಾದವನ್ನು ಪ್ರಸಾದವನ್ನು ಇಡಬೇಕು. ಎಲ್ಲ ಜಾಗಕ್ಕೂ ಪ್ರೋಕ್ಷಣೆ ಮಾಡಬೇಕು. ಅಪವಿತ್ರ ಪವಿತ್ರೋ ವಾ ಸರ್ವಸ್ಥಾಂಕೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಭ್ಯಾಂತರುಚಿ ಇದ್ದೇವೆ, ಅದನ್ನು ತಂದು ಇಡಬೇಕು. ಅಂಗಿತ್ರ ಬಚ್ಚಿಕೊಂಡು ಕವರಕ್ಕೆ ಹಾಕಿರೋಣ. ತುಪ್ಪ ಇಲ್ವಾ? ತುಪ್ಪ ಇಲ್ಲದೇ ಇದ್ದ ಪಕ್ಷದಲ್ಲಿ ಬೆಣ್ಣೆಯನ್ನಾದರೂ ಅನ್ನಕ್ಕೆ ಪ್ರಸಾದಕ್ಕೆ ಹಾಕಿ, ಅನಂತರ ಎರಡು ತುಳಸಿಯನ್ನು ಹಾಕಿ, ಎಲ್ಲ ಪದಾರ್ಥಗಳಿಗೂ ತುಳಸಿಯನ್ನು ಹಾಕಿ ಭಗವಂತನೇ ಬಂದು ಭೋಜನವನ್ನು ಸ್ವೀಕರಿಸುತ್ತಿದ್ದಾನೆ ಎಂಬ ಭಾವನೆ ನಮ್ಮಲ್ಲಿ ಬರಬೇಕು. ಈಗ ಮತ್ತೆ ಅರ್ಘ್ಯ ಒಂದು ಪಾದ್ಯವನ್ನು ಕೊಡೋಣ. ಓಂ ನಮೋ ನಾರಾಯಣ ಅರ್ಘ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ, ಪಾದ್ಯಂ ಸಮರ್ಪಯಾಮಿ. ಓಂ ನಮೋ ನಾರಾಯಣ ಸಮರ್ಪಯಾಮಿ. ಆಚರಣೆ ಸಮರ್ಪಯಾಮಿ. ಆಚರಣೆ ಸಮರ್ಪಯಾಮಿ. ಓಂ ನಮೋ ನಾರಾಯಣ ಶುದ್ಧೋದಕಂ ಸಮರ್ಪಯಾಮಿ ಎಂದು ಹೇಳಿದ್ದಾಯಿತು. ಈಗ ನಾವು ನೈವೇದ್ಯಕ್ಕೆ ಭಗವಂತನಿಗೆ ಇಂದು ಕೃಷ್ಣ ಜನ್ಮಾಷ್ಟಮಿ ಆದ್ದರಿಂದ ಕೃಷ್ಣನಿಗೆ ಪ್ರಿಯವಾದಂತಹ ಬೆಣ್ಣೆ ಮತ್ತು ಅವಲಕ್ಕಿ, ಹಾಲು ಇವುಗಳನ್ನು ಇಟ್ಟುಕೊಂಡಿದ್ದೇವೆ. ಹಾಲಿಲ್ಲಮ್ಮ? ಹಾಲು, ಬೆಣ್ಣೆ, ಅವಲಕ್ಕಿ, ಏನಿದು
ನವನೀತ.
ನವನೀತ ಎಂಬುದಾಗಿ ಇದನ್ನು ಮಾಡಿಟ್ಟಿದ್ದೇವೆ, ಪ್ರಸಾದವನ್ನು ಮಾಡಿಟ್ಟಿದ್ದೇವೆ. ಭಗವಂತನಿಗೆ ಪ್ರಿಯವಾದಂತಹ ಸಿಹಿ ತಿಂಡಿಗಳನ್ನು ಸಹ ಮಾಡಿದ್ದೇವೆ. ಈಗ ನಾವು ಭೋಜ್ಯಾಸನಕ್ಕೆ ಭಗವಂತನನ್ನು ಪ್ರಾರ್ಥಿಸೋಣ, ಸ್ವಾಗತಿಸೋಣ. ಬನ್ನಿ. ಓಂ ಅರ್ಘ್ಯ ಅರ್ಘ್ಯ ಆಚಮನೀಯ ಶುದ್ಧೋದಕವನ್ನು ಎಲ್ಲ ಸಮರ್ಪಿಸಿದ್ದೇವೆ. ಈಗ ಅರ್ಘ್ಯದಿಂದ ಘಂಟಾನಾದವನ್ನು ಮಾಡುತ್ತಾ ಘಂಟಾನಾದವನ್ನು ಮಾಡುತ್ತಾ ಅರ್ಘ್ಯದಿಂದ ಓಂ ಭೂರ್ಭುವಸ್ವಃ ಅಪವಿತ್ರ ಪವಿತ್ರೋ ವಾ ಸರ್ವಸ್ವಾಂಗೋಪಿ ಸ್ಮರೇತ್ ಪುಂಡರೀಕಾಕ್ಷಭ್ಯಾಂ ಓಂ ಭೂರ್ಭುವಃ ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್ ಎಂದು ಹೇಳಿ ಎಲ್ಲ ಪದಾರ್ಥಗಳಿಗೆ ತೀರ್ಥವನ್ನು ಪ್ರೋಕ್ಷಣೆ ಮಾಡಬೇಕು. ಓಂ ಸತ್ಯಂ ಸತ್ಯೇನ ಪರ್ಜನ್ಯಾಮಿ ಅಮೃತೋ ಪ್ರಣಮತೆ. ಓಂ ಪ್ರಾಣಾಯ ಸ್ವಾಹ. ವ್ಯಾನ ಮೆಲ್ಲ ಪಂಡು ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಅಪಾನಾಯ ಸ್ವಾಹ ಎಂದು ಹೇಳಿ ಓಂ ಆತ್ಮ ಅಮೃತತ್ವಾಯ ನಮಃ ಎಂದು ಹೇಳಿ ಭಗವಂತನಿಗೆ ಎಲ್ಲವನ್ನ ಪ್ರಸಾದವನ್ನು ನಿವೇದನೆ ಮಾಡ್ತಾ ಇದ್ದೇವೆ. ಈಗ ಓಂ ಸಮಸ್ತ ಪರಿವಾರ ಮಂಗಳ ವಿಗ್ರಹಾಯ ನಾರಾಯಣಾಯ ನಮಃ. ಓಂ ಪ್ರಸಾದ ನಿವೇದಂ ಸಮರ್ಪಯಾಮಿ. ಪ್ರಸಾದ ನಿವೇದಂ ಸಮರ್ಪಯಾಮಿ. ಓಂ ಪ್ರಸಾದ ನಿವೇದಂ ಸಮರ್ಪಯಾಮಿ. ಓಂ ಅನಂತಕಲಶೇನಾಯ ನಮಃ, ಶ್ರೀಧರಾಯ ನಮಃ, ನೀಲಾದೇವಾಭ್ಯೋ ನಮಃ, ಭೂದೇವಾಭ್ಯೋ ನಮಃ. ಪ್ರಸಾದ ನಿವೇದಂ ಸಮರ್ಪಯಾಮಿ. ಭಗವಂತನಿಗೆ ಪ್ರಸಾದವನ್ನು ಅರ್ಚನೆ ಮಾಡ್ತಾ ಇದ್ದೇವೆ. ಮಧ್ಯ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಮಧ್ಯೆ ಭಗವಂತನಿಗೆ ಪಾನೀಯವನ್ನು ಸಮರ್ಪಣೆ ಮಾಡ್ತೇವೆ. ಪಾನೀಯಂ ಸಮರ್ಪಯಾಮಿ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣ. ಪ್ರಸಾದ ನಿವೇದನ ಸಮರ್ಪಯಾಮಿ. ಸಮಸ್ತ ಪರಿವಾರ ಮಂಗಳ ವಿಗ್ರಹಾಯ ನಾರಾಯಣಾಯ ನಮಃ. ಪ್ರಸಾದಂ ನಿವೇದನ ಸಮರ್ಪಯಾಮಿ. ಪ್ರಸಾದಂ ನಿವೇದನ ಸಮರ್ಪಯಾಮಿ. ಓಂ ಅಮೃತೋಪಿ ಧಾನಮಸಿ. ಇಲ್ಲಿಗೆ ಭಗವಂತನಿಗೆ ಪ್ರಸಾದವನ್ನು ಸಮರ್ಪಣೆಯನ್ನು ಮಾಡಿದ್ದೇವೆ. ಈಗ ಭಗವಂತನಿಗೆ ಫಲತಾಂಬೂಲವನ್ನು ಸಮರ್ಪಣೆ ಮಾಡಬೇಕು. ಭಗವದ್ಗೀತೆಯ ಒಂದು ಲೈನ್ನ ಹೇಳ್ತೇವೆ. ಯತ್ರ ಯೋಗೇಶ್ವರ
ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀವಿಜಯೋ ಭೂತಿರ್ಧ್ರುವ ನೀತಿರ್ಮತಿರ್ಮಮ.
ಭಗವಂತನಿಗೆ ತಾಂಬೂಲ ಫಲತಾಂಬೂಲವನ್ನು ಸಮರ್ಪಣೆ ಮಾಡ್ತಾ ಇದ್ದೀವಿ. ಓಂ ಶ್ರೀಕೃಷ್ಣಾರ್ಪಣಮಸ್ತು. ಓಂ ನಮೋ ನಾರಾಯಣಾಯ. ಸಮಸ್ತ ಪರಿವಾರ ಮಂಗಳ ವಿಗ್ರಹಾಯ ನಾರಾಯಣಾಯ ನಮಃ. ಪ್ರಸಾದಂ ನಿವೇದಂ ಸಮರ್ಪಯಾಮಿ. ಪ್ರಸಾದಂ ನಿವೇದಂ ಸಮರ್ಪಯಾಮಿ. ಫಲತಾಂಬೂಲಂ ಸಮರ್ಪಯಾಮಿ. ಫಲತಾಂಬೂಲವನ್ನು ಸಮರ್ಪಣೆಯನ್ನು ಮಾಡಿ ಭಗವಂತನಿಗೆ ಇಡ್ತಾ ಇದ್ದೇವೆ. ಇಲ್ಲಿ ತನಕ ಎಲ್ಲ ಕಾರ್ಯಕ್ರಮ ಮುಗಿತು. ಈಗ.
ಮುಂದಿನ ಕಾರ್ಯಕ್ರಮವನ್ನು ಮುಂದಿನ ವಿಡಿಯೋದಲ್ಲಿ ವೀಕ್ಷಿಸಿ ಎಂದು ನಾವು ವಿನಂತಿಸುತ್ತೇವೆ.